ಹಾ, ಲಕ್ಷ್ಯ ಬಂತ. ನಮ್ ಗೌಡ್ರ ಆಳ ಹುಡುಕಂದಿದ್ರ ಆಳ್ ಅಂತೂ ಸಿಗೋಲ್ರ. ಮತ್ತ ಆಳ್ ಕರ್ಕೊಂಡ್ ಹೋಗಿ ಹೊಲಕ್ ಬಿಟ್ಟು ಬಂದೆ. ನಮ್ ಗೌಡ್ರು ಇನ್ನೂ ಬರೋಲ್ರು ನೋಡು. ತಲಿ ಅಂಕರ್ ಬಾಳ ಕೆಟ್ಟ ಬಿಟ್ಟೈತಿ. ಹಾ, ಸಣ್ಣ ಹುಡುಗರು ಲೆಕ್ಕದಾರ ಇರ್ಬೇಕು ನೋಡಿ ಇವ್ರು. ಹಾ, ಗಜಮ ಮಾಡಾಕ್ ನಿಂತಿರ್ಬೇಕು ಇವ್ರು ಒಂದ್ ಯಾವ್ದಾರ.
ಫೋನ್ ಯಾರು ಬಂದದ? ಫೋನ್ ಎತ್ತು, ನೀ ಫೋನ್ ಎತ್ತು, ಫೋನ್ ಎತ್ತು, ಬೆಂಡತ್ತದೆ ಬೆಂಡತ್ತದೆ ಬೆಂಡತ್ತದೆ, ಫೋನ್ ಎತ್ತೋ.
ಹಾ, ಹಲೋ ಬೇಬಿ.
ಹಾಂ, ಹೇಳು ಬೇಬಿ.
ಹೊಲಕ್ ಬರ್ತೀನ ನೀನು?
ಏನವಲ್ಪ.
ಎದಕ್ ಬೇಬಿ?
ಏ, ನಿಮ್ಮ ಗೌಡ್ರು ನನ್ನ ಗಜಮ ಮಾಡಿದ್ರೆ ಏನು ಮಾಡ್ತಿ?
ಹಾ, ಅವ್ರ ಎದಕ್ ಮಾಡ್ತಾರ ಬೇಬಿ ನಿಂಗ?
ಏ, ನಿಮ್ಮ ಗೌಡ್ರು ಭಾಳ ಕೆಟ್ಟದಾರ.
ಆತ ಬೇಬಿ, ಊಟ?
ಊಟ ಆತು, ನನ್ನ ಚಿನ್ನ ತುಂಬಾರ.
ಹಾ, ತಡಿ ಬೇಬಿ, ನಾನು ಹೆಸರಿಂದ ಹುಟ್ಟು ಅದು ಮಾರಿ ದೊಡ್ಡ ಒಂದು ಚಿನ್ನ ತಂದು ಕೊಟ್ಟು ಬಿಡ್ತೀನಿ. ನಮ್ಮ ಗೌಡ್ರಿಗೆ ಟಪಲ್ ಹಾಕ್ತೀನಿ ತಡಿ ಬೇಬಿ, ಇದು ಗಜಮಾನ ಮಾಡ್ತೀನಿ ನಮ್ಮ ಗೌಡ್ರಿಗೆ.
ಆಯ್ತು ರೀ.
ಹಾ, ಇಡ್ಲಾ ಬೇಬಿ?
ಆಯ್ತು.
ತಡಿಪ, ನಮ್ಮ ಗೌಡ್ರು ಬರಂಗ್ ಕಾಣಂಗಿಲ್ಲ, ನಾನ ಕರ್ಕೊಂಡ್ ಬರ್ತೇನೆ ತಡಿ ಅವ್ರಿಗೆ. ಯಪ್ಪ.
ಹೆಣ್ಮಕ್ಳು ಇಲ್ಲಾರ್ದ ಮನ್ಯಾಗ ಗಂಡ ಮಕ್ಳು ಭಾಳ ಭಾಳ ವಜ್ಜ. ಬಾಂಡೆ ತಿಕ್ಕದ್ ನಾವ, ತೊಳೆದು ನಾವ.
ರೀ ಗೌಡ್ರ.
ಬಂದೆ ಪುಣ್ಲಿಕ?
ಏ ಬರ್ರಿ, ಅಲ್ಲಿ ಆಳಿಗ್ ಬಿಟ್ಟು ಬಂದೇನಿ ಹೊಲಕ್ ಹೋಗಿ.
ಬಿಟ್ಟು ಬಂದೆ?
ಹಾ ರೀ.
ಮತ್ತೆ ಹೆಣ್ಮಕ್ಳು ಬಂದಾರಲ್ಲ?
ಎದಕ್ ರೀ?
ಹೆಸರು ಬಿಡ್ಸಾಕ್ಲೆ.
ಹಾ, ಅದಕ್ಕ ರೀ. ಹಾ, ಬರ್ರಿಪ್ಪ, ನಾವ್ ಮತ್ತ ಬ್ಯಾರೆ ತಿಳ್ಕೊ. ಹೌದಾ?
ಹಾ, ನಡಿ ಹೋಗುನ್.
ಹಾ, ರೀ, ಹಾ, ಬರ್ರಿ ಹೋಗೋಣ ಬರ್ರಿ.
ಎಷ್ಟು ಮಂದಿ ಕರ್ಕೊಂಡ್ ಯಾರು?
ಐದ್ ಮಂದಿ ಕರ್ಕೊಂಡ್ ಬಂದಿನ್ರಿ ಸೌಕಾರ, ಮರಿದೈತಿಲ್ರಿ.
ಹೆಣ್ಮಕ್ಳು ಎಷ್ಟು ಮಂದಿ ಬಂದಾರ?
ಹೆಣ್ಮಕ್ಳು ಒಂದ್ ಒಟ್ ಲಕ್ಷದಾಗ ಇಲ್ರಿ, ಒಂದ್ ಮೂರ್ ಮಂದಿ ಬಂದಂಗ ಕಾಣ್ತೈತಿ.
ಒಟ್ಟು ಬಂದಾರಿಲ್ಲ?
ಹಾ, ಒಟ್ಟು ಬಂದಾರಿ.
ಬಾ, ಹೋಗ್ ನೋಡೋಣ ಬಾ.
ಒಂದ್ ನಿಮ್ದು ಆಟೋ ಒಂದ್ ಮಾತೈತಿ ಬಿಟ್ಟದು.
ಏನ್ ಬಂದಾರಿಲ್ಲ? ಎಲ್ಲ ಕರೆಕ್ಟಾಗಿ ಬಂದಾವ ಇಲ್ಲ?
ಬಂದಾವ್ರಿ ಗೌಡ್ರ. ಹಾ ರೀ.
ಅಯ್ಯವನು.
ಏನ್ರಿ ಗೌಡ್ರ?
ಅಲ್ಲಿ ಆಳರ್ ಏಟ್ ಕಾಣತ್ತಾವು, ಬರೀ ಗಂಡ ಆಳ್ ಕಾಣತ್ತಾವ, ಹೆಣ್ಣಾಳ್ ಕಾಣವಲ್ವಲ್ಲ.
ಸೌಕಾರ, ಅವು ಎನ್ನಾಳ ಊಟದ ಟೈಮ್ ಆತ್ರಿ, ಊಟ ಮಾಡಕ್ ಹೋಗ್ಯಾರ್ರಿ ಅವ್ರ ಗೌಡ್ರ.
ಹಾ. ಟೈಮ್ ಆತನ?
ಹಾ ರೀ ಗೌಡ್ರ.
ಬಾ ಬಾ.
ನೀವ್ ಹೇಳ್ರಿ, ಪಚ್ಚಲ ಪಚ್ಚಲ ಹೊಡಿತೀರಲ್ರಿ ಅವಾಗ ಅವಾಗ.
ಹೌದು, ಮತ್ತೆ ಎನ್ನಾಳ್ ಇದ್ರ ನಮ್ಮ ಊರ್ ಬರ್ತಾವ ಹೊಲ ಕೆಲಸ ಮಾಡ್ಸಕ.
ಓ, ಸೀದಾ ಗಜಮಾನಕ. ಹೌದ್ರಿ ಗೌಡ್ರ.
ಹಾ.
ಹಾ, ಬರ್ರಿ, ಹಂಗಂದ್ರ ಮುಂದ್ ಹೋಗೋಣ ಬರ್ರಿ.
ಏ ಆ ಬರ್ಸಿಕೆ ಆಳುಗಳು ಆಳು ಕರ್ಕೊಂಬ, ನನ್ನ ಮಗನ್ ಕರ್ಕೊಂಬಂದಿ ಅಲ್ಲಿ.
ಎದಕ್ರಿ ಗೌಡ್ರ? ಗೌಡ್ರ, ಖರ್ಚಿಗೆ ರೊಕ್ಕಿಲ್ಲ ಅಂದಾರಿ, ಅದಕ್ಕ ಕರ್ಕೊಂಬಂದ್ರಿ ಗೌಡ್ರ. ಈ ಹುಡುಗ ಆ ಹುಡುಗ ಒಂದ ಕಡೆ ಇದ್ರಿ ಗೌಡ್ರ.
ಇವ್ ಯಾರು ಹುಡುಗಿವ?
ಇದ ಹೆಬ್ಬುಲಿ ರೀ, ಇದ ಹೆಬ್ಬುಲಿ ರೀ ಇದ.
ತೋಲಿ ಹೊಡ್ಕೊಲಿ ಪೇಮೆಂಟ್ ಅಂತ ಕೊಡ ಅವಂಗ. ನೀ ಅಂತೂ ಏನ್ ಎನ್ನಾಳೆ ಏನ್ ಕರ್ಸಂಗಿಲ್ಲ. ಎಲ್ಲ ಹೊಲ ಸ್ಪೀಡ್ ಶಿಫ್ಟ್ ಮುಗ್ದೈತಿ ಈಗ. ಸುಮ್ಮನೆ ಮಿಷನ್ಗೆ ಹಾಕಿಸ್ಕೊಂಡ್ ನಡಿ.
ಹಾ ಸೌಕರ್. ಓಯ್ ಚಿಂಟು ಪಂಟು, ನೀವ್ ನಡೀಪ.
ಪಗಾರ ಎಲ್ಲ ಸಂಜೆಗ್ ಬರ್ರಿ, ಚುಟ್ಟ ಮಾಡ್ತೇವೆ.
ಹಾ, ಇಬ್ರು ಮನಿಗ್ ಹೋಗ್ರಿ ಅಪ್ಪ ನೀವು. ಹಾ.
ಲೊಕೇಶನ್ ಶಿಫ್ಟ್ ಮಾಡೋಣ ಬಾಯ್ಲಿ.
ಹಾ ರೀ ಸೌಕರ್.
ಎಲ್ಲಿ ಮಟ್ಟ ಏನ್ ನಡ್ಕೊಂತ ಹೋಗ್ತಿ ಮತ್ತೆ?
ಹಾ. ಹಾ, ರೆಡಿ.
Location shift.
ಹಾ, ಹಲೋ ಗೌಡ್ರ. ಹಾ, ಏ ನಿಮ್ಮ ಹಾಕ್ಸಾಕತ್ತೇನ್ರಿ? ಹಾ ರೀ, ಬಂದ್ರ ಬರ್ರಿ ನೀವು ಇಲ್ಲಿ. ಆಯ್ತು, ಬರ್ರಿ ಬರ್ರಿ ಬರ್ರಿ. ಅಲ್ಲಿ ಬಂದ ಬಿಟ್ರಿ ಗೌಡ್ರ. ಏ ನಿಮ್ಮ ಹಾಕ್ಸಾಕತ್ತೇನ್ ನೋಡ್ರಿ ಹೆಸರು ನಿಮ್ಮ. ಹಾ, ಇಂಜನ್ದ ರೊಕ್ಕ ಕೊಡ್ರಿ.
ಹಾ.
ಆಳಿನೂ ಒಂದ್ ನಾಲ್ಕೈದು ಆಳ್ ಆಗ್ಯಾವ, ಅದ್ರ ರೊಕ್ಕ ಕೊಡ್ರಿ. ಕ್ಯಾಶ್ ಕೊಡ್ತೀರ, ಫೋನ್ ಪೇ ಮಾಡ್ತೀರ?
ಫೋನ್ ಪೇ ಹಾಕ್ಬಿಡ್ತೀನಿ ಸಾಯಂಕಾಲ.
ಸಾಯಂಕಾಲ ಹಾಕ್ತೀರ?
ಹಾ.
ಏ ಈಗ ಮಾಡ್ಬಿಡ್ರಿ.
ಫೋನ್ ಪೇ ಮಾಡ್ಬಿಡು, ಹೋದ್ ಹೋದ್. ನಂಬರ್ ಹೇಳ.
9535
1
76 06 48.
1 1 1. ಎಷ್ಟಾಯ್ತು ಎಲ್ಲ ಸರಿ?
ಇಂಜನ್ ಇದ್ದು ಆಳಿಂದ ಕೂಡ ಒಂದ್ 10,000 ರೂಪಾಯಿ ಹಾಕ್ರಿ.
ಹಾಕೇನ್ ನೋಡ.
ಆಯ್ತು ಆಯ್ತು, ಬಂತದ ಬಂತ.
ಕೊಡಲ್ಲ ಬಂತ್ ನೋಡ್ರಿ.
ಹೆಂಗ್ರ ಹೆಸರು ನೋಡ್ರಿ ಗೌಡ್ರ, ಹೆಂಗ್ರ ಗೌಡ್ರ? ಊಟ ಗೀಟ ಮಾಡಿ ಬರ್ತೀರಿ?
ಹಾ.
ಊಟ ಗೀಟ ಮಾಡಿ ಬರ್ರಿ. ಇವನ ಇವ ಇಲ್ಲೇ ಇರ್ತಾನಿಲ್ರಿ ಇವ? ಹಾ, ಒಂದ್ ಕಡೆ ಹಾಕಿ ಸಿಕ್ಕಿರ್ತಾನೆ, ಕ್ಲೀನ್ ಮಾಡಿ ಆವಾಗ ಬರ್ರಿ ನೀವು. ಹಾ, ಆಯ್ತು, ಹೋಗ್ಬರ್ರಿ ನೀವು ಗೌಡ್ರ.
ಆಯ್ತು ಆಯ್ತು.
ಇವ ಇಲ್ಲೇ ಇರ್ಲಿ ನೋಡ್ರಿ, ಇವ ಇಲ್ಲೇ ಬೇಕಾ?
ನೋಡ್ಕೊಂತೀನಿ, ಊಟ ಮುಗ್ಸ್ಕೊಂಡ್ ಬರ್ತೇನೆ ನಾ.
ಹಾ ರೀ. ಹಾ ಗೌಡ್ರೆ.
ಪಗಾರ ಬೇಕಾ ಮಗನ? ನಡಿ, ಮನಿಗ್ ನಡಿ.
ನನ್ನ ಪಗಾರ ಕೊಡವಲ್ಲ, ಗಡಿ ಮಾಡ ಬಿಡ್ತೇನೆ ತಡಿ.
ಇನ್ನ ಅಂದಾರ್ರಿಪ್ಪ ಗೌಡ್ರ. ಇವ್ ನಾವು ಗೌಡ ಬರ್ತೇನಂತ ಬಂದೇ ಇಲ್ಲ ನೋಡಿ. ಅವ್ನು ಗಜ್ಮಾ ಗಿಜ್ಮಾ ಮಾಡಕ್ ಹೋಗಿರ್ಬೇಕನ ಅವ. ನಂದು ಹೆಂಗಾದ್ರೂ ಅಷ್ಟ ಅಷ್ಟೈತಪ್ಪ, ಮುಂದಕ್ಕೆ ಹೋದ್ರ ಆತ. ಸ್ವಲ್ಪ ಕೈಯಾಗ ಹೋಗುದು. ಗೌಡ್ ಬಂದಾಗ ನೋಡ್ತಿಲ್ಲ.
ಏ, ಏನ್ಲೇ, ನಿಮ್ಮಪ್ಪ ದುಡ್ದಿದ್ದ ಪಗಾರ ಕೊಡೋಲ್ಲ ಅಲ್ಲಿ.
ಏ, ಅದೆಲ್ಲ ಹೋಗ್ಬಿಡ್ಲಪ್ಪ. ಇದು ನಮ್ಮಪ್ಪ ಹೆಂಗ್ರೆ ಹೆಸರು ಒಳಕ್ ಹಾಕ್ತಾನ.
ಹಾ.
ಅವ್ ಮಾರಿ ಸೀದಾ ಗವ್ವಕ್ ಕೊಟ್ಬಿಡುನ.
ನಡಿ, ಹೋಗೋಣ ಬಿಡುಂಬ.
ಬಾ.
ಬಿಡುಂಬ.
ಸಾವ್ಕಾರ್ರೆ, ಮೊನ್ನೆ ತಾಳ್ಪತ್ರೆಗೆ ಹಾಕ್ಸೇನ್ರಿ ಗೌಡ್ರೆ.
ಊಟ ಮಾಡಿ ಬಂದಿಲ್ಲಿ?
ಏ, ಊಟ ಮಾಡಿ ಬಂದೇನ್ರಿ, ಪದ್ಧತಿ ರೀ. ಹೆಸರು ಕಂಗಾಲದ ನೋಡ್ರಿ ಗೌಡ್ರೆ.
ಎಲ್ಲೈತ್ಲಿ ಇದ ತಡಪತ್ರನ?
ಹ್ಞೂ ರೀ ಹಾ.
ಎಲ್ಲೈತ್ಲಿ ಹೆಸರು?
ಸಾವ್ಕಾರ, ಇಲ್ಲೇ ಹಾಕಿದ್ದೆ ರೀ.
ಬರೀ ಇದ ಅದಿಲ್ಲ.
ಹಾ ರೀ, ಇದ ರೀ.
ಮತ್ತೆ ಎಲ್ಲೈತ್ಲಿ ಹೆಸರು?
ನಂಗೂ ಗುರ್ತಿಲ್ರಿ.
ಮುಗೀತು ಪಿಕ್ಚರ್ ನಮ್ದು. ಎಲ್ಲಿ ಹೋತ್ಲಿ ಹೆಸರು?
ಗೌಗಾರ, ಇಲ್ಲೇ ಹಾಕಿದ್ದೆ ರೀ. ಯಾರ ಮ್ಯಾಲ ಡೌಟ್ ಐತ್ ರೀ ನಿಮ್ಗ?
ನನಗ ಪಗಾರ ಎಲ್ಲ ಸಂಜೆ ಬರ್ರಿ, ಚುಟ್ಟ ಮಾಡ್ದೆ. ಏ, ಹಳ್ಳಿನ ಮ್ಯಾಗ ಡೌಟ್ ಐತ್ಲಿ ನನಗ.
ಏನ್ರಿ ಸೌಕರ್ಯ, ರೊಕ್ಕ ಕೊಡ್ಲಿಲ್ಲಲ್ರಿಪ್ಪ. ಎಲ್ಲಿ ಹೋದು ದುಡ್ಕೊಂಡು ಯಾರ ಗದ್ಮ ಮಾಡ್ಯಾರ್ರಿ ಅವಕ್ಕ. ಅಯ್ಯೋ ಅಯ್ಯೋ ಅಯ್ಯೋ, ಹೆಸರು ಹೋದು.
ಹಾಯ್, ಹಲೋ ಫ್ರೆಂಡ್ಸ್, ಇಲ್ಲಿವರೆಗೂ ಮಾಡಿದ್ದು ನಾವು ಬರೇ ತಮಾಷೆಗಾಗಿ, ನಿಮಗ ನಗ್ಸಕ್ಕೋಸ್ಕರ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಬೆಲ್ ಐಕನ್ ಆಲ್ ಅಂತ ಕ್ಲಿಕ್ ಮಾಡ್ರಿ. ನಿಮ್ಗೆ ಯಾವ ತರ ವಿಡಿಯೋ ಬೇಕು ಆ ತರ ನಮ್ ಕಾಮೆಂಟ್ ಬಾಕ್ಸ್ ಒಳಗ ಹಾಕ್ರಿ, ಅದೇ ತರ ವಿಡಿಯೋ ಮಾಡ್ತೀವಿ ನಾವು. ಮತ್ ಮುಂದಿನ ವಿಡಿಯೋದಾಗ ಸಿಗೋನು. ಧನ್ಯವಾದಗಳು.